ಲಿಂಗಸಗೂರು ತಾಲೂಕಿನ ಆನೆಹೊಸೂರು ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಸಾಮೂಹಿಕ ಮಹಾಲಕ್ಷ್ಮಿ ಪೂಜಾ ಕಾರ್ಯಕ್ರಮ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶ್ರೀ ಪರಮಪೂಜ್ಯ ವೀರಭದ್ರ ಮಹಾಸ್ವಾಮಿಗಳು ಸುಕ್ಷೇತ್ರ ಅಂಕಲಿಮಠ ಅವರು ದೀಪ ಪ್ರಜ್ವಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ನಂತರ ಮಾತನಾಡಿದ ಡಿಜಿ ಗುರಿಕಾರ್ ಅವರು, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಸರ್ಕಾರಕ್ಕೆ ಸಮಾನವಾದ ಕೆಲಸಗಳನ್ನ ಮಾಡುತ್ತಿದೆ. ಇಂಥ ಯೋಜನೆ ನಮ್ಮ ಊರಿನಲ್ಲಿ ಇರೋದು ತುಂಬಾ ಒಳ್ಳೆಯ ಕೆಲಸ. ಎಲ್ಲ ಮಹಿಳೆಯರು ಇದರ ಪ್ರಯೋಜನವನ್ನ ಪಡೆದುಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಇಸ್ಮಾಯಿಲ್ ಸಾಬ್, ಹುಬ್ಬಳ್ಳಿ ಡಾಕ್ಟರ್ ಭೀಮಶೇಖರ್ ರಾವ್ ಕುಲಕರ್ಣಿ, ಜುವೆಲ್ಲಪ್ಪ ನಾಯಕ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯರು ತಿಮ್ಮನಗೌಡ, ಪೊಲೀಸ್ ಪಾಟೀಲ್, ರಾಮಣ್ಣ ನಾಯಕ್, ತಾಲೂಕು ಅಧ್ಯಕ್ಷರು ರೈತ ಸಂಘ ಮಹಾಲಿಂಗಪ್ಪ ಉಪಸ್ಥಿತರಿದ್ದರು.